ನಮಸ್ಕಾರ. ಉಮರ್ ಖಯ್ಯಾಮ್ ಅವರ ಹೆಸರನ್ನು ಕೇಳದವರೇ ಇಲ್ಲ. ಅವರ ಹುಟ್ಟಿದ ದಿನದ ಒಂದು ಲೇಖನ. ಇಂದು ಮಹಾನ್ ದಾರ್ಶನಿಕ ಕವಿ ಉಮರ್ ಖಯ್ಯಾಮ್ ಹುಟ್ಟಿದ ದಿನ ಎಂದು ನೋಡಿದೆ. ಇರಬಹುದು, ಇಲ್ಲದಿರಲೂಬಹುದು, ಏಕೆಂದರೆ ಅಷ್ಟು ಹಿಂದೆ ಇದ್ದವನವನು. ಮಹಾನ್ ದಾರ್ಶನಿಕರನ್ನು ನೆನೆಯಲು ಹುಟ್ಟಿದ ದಿನ ಎಂಬುದು ಒಂದು ನೆಪವಷ್ಟೇ. ಉಮರ್ ಖಯ್ಯಾಮ್ ಅವರು ರುಬಾಯತ್ ಎಂದು ಪ್ರಸಿದ್ಧವಾಗಿರುವ ರುಬಾಯಿ ಛಂದಸ್ಸಿನ ಚೌಪದಿಗಳ ಮೂಲಕ ಪ್ರಸಿದ್ಧರಾದ ಕವಿ. ಅವರು ಪರ್ಷಿಯಾ ದೇಶದವರು. ಫಿಯಾತ್ ಉದ್ದೀನ್ ಅಬುಲ್ ಪಾತ್ ಒಮರ್ ಬಿನ್ ಇಬ್ರಾಹಿಂ ಅಲ್ ಖಯ್ಯಾಮಿ ಎಂದು ಇವರ ಪೂರ್ಣ ಹೆಸರು. ಆದರೆ ಉಮರ್ ಖಯ್ಯಾಮ್ ಎಂದೇ ಆತ ಸುಪ್ರಸಿದ್ಧರು. ಉಮರ್ ಖಯ್ಯಾಮ್ ಖೊರಾಸಾನ್ ಪ್ರಾಂತ್ಯಕ್ಕೆ ಸೇರಿದ ನೀಶಾಪುರ ಎನ್ನುವ ಗ್ರಾಮದಲ್ಲಿ ಜನ್ಮ ತಾಳಿದರು. ಇವರ ಕಾಲದ ವಿಚಾರದಲ್ಲಿ ತಜ್ಞರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಹಲವರ ಪ್ರಕಾರ ಇವರು 1015 ಮತ್ತು 1020ರ ಮಧ್ಯೆ ಜನಿಸಿ 1123ರವರೆಗೂ ಜೀವಿಸಿದ್ದರೆಂದು, ಮತ್ತೆ ಹಲವರ ಪ್ರಕಾರ 1050ರಲ್ಲಿ ಜನಿಸಿ 1132ರವರೆಗೂ ಇದ್ದರೆಂದು ತಿಳಿದು ಬರುತ್ತದೆ. ಉಮರ್ ಅಂದರೆ ಗುಡಾರಗಳನ್ನು, ಉಮರ್ ಇವನು ಗುಡಾರ ಅಂತ ಅಂದರೆ ಡೇರೆ, ಗುಡಾರ ಹಾಕ್ತಾರಲ್ಲ ಬಟ್ಟೆಯಿಂದ, ಅದು ಗುಡಾರಗಳನ್ನು ಮಾಡುವವರ ಮನೆತನಕ್ಕೆ ಸೇರಿದವರು. ಖಯಾಮ್ ಎಂದರೆ ಗುಡಾರ ಎಂದರ್ಥ. ಉಮರ್ ಇದರಿಂದಾಗಿ ಉಮರ್ ಖಯ್ಯಾಮ್ ಎಂದೇ ಆದರು. ಚಿಕ್ಕಂದಿನಿಂದಲೇ ಬುದ್ಧಿ ಸಂಪನ್ನರಾದ ಉಮರ್ ಕವಿ ಮಾತ್ರ ಆಗಿರದೆ ಜ್ಯೋತಿಷ್ಯ, ಬೀಜಗಣಿತ, ಕ್ಷೇತ್ರಗಣಿತ, ಭೌತವಿಜ್ಞಾನದಲ್ಲೂ ಪಾರಂಗತರಾಗಿದ್ದರು. ಅಂತಃಸ್ಫೂರ್ತಿಯನ್ನು ಅಪಾರವಾಗಿ ಪಡೆದಿದ್ದ ಇವರು ದಾರ್ಶನಿಕರಾಗಿಯೂ ಇದ್ದು ಸೂಫಿಗಳಂತೆ ಅನುಭಾವಿಯೂ ಆಗಿದ್ದರು. ಉಮರ್ ಖಯ್ಯಾಮ್ ಎಷ್ಟು ವಿದ್ವಾಂಸರಾಗಿದ್ದರೋ ತಮ್ಮ ಜೀವನ ಕ್ರಮದಲ್ಲಿ ಅಷ್ಟೇ ಸರಳವಾಗಿಯೂ ಅನಾಸಕ್ತರಾಗಿಯೂ ಇದ್ದರಂತೆ. ಅಧಿಕಾರಕ್ಕೆ ಬಂದ ಬಾಲ್ಯ ಸ್ನೇಹಿತ ನಿಜಾಮ್ ಉಲ್ ಮುಲ್ಕನು ಮೊದಲು ಮಾಡಿಕೊಂಡಿದ್ದ ಮಾತಿನ ಪ್ರಕಾರ ಉಮರರಿಗೆ ಪದವಿ, ಬಿರುದು, ಧನ ಇತ್ಯಾದಿ ನೀಡಲು ಬಂದಾಗ ಅವೆಲ್ಲವನ್ನೂ ನಿರಾಕರಿಸಿ ರಾಜ್ಯದ ಯಾವುದೋ ಒಂದು ಮೂಲೆಯಲ್ಲಿ ನೆಲೆಸಿಕೊಂಡು ಜ್ಞಾನ ಸಂಪತ್ತನ್ನು ಜನರಲ್ಲಿ ಹರಡಲು ಬೇಕಾದ ಸೌಕರ್ಯಗಳನ್ನು ಮಾಡಿಕೊಟ್ಟರೆ ಸಾಕು ಎಂದು ಕೇಳಿಕೊಂಡರಂತೆ. ಉಮರರ ಕೃತಿಗಳಲ್ಲಿ ಜೀಜು ಮಲ್ಲಿಕ್ ಶಾಹಿ ಎನ್ನುವ ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಟಿಪ್ಪಣಿಗಳೂ ಪ್ರಕಟಗೊಂಡಿದ್ದು ವಿದ್ವಾಂಸರಿಂದ ಮನ್ನಣೆ ಪಡೆದಿವೆ. ಹಾಗೆಯೇ ಬೀಜಗಣಿತದ ಮೇಲಿನ ಕೃತಿ ಇವರ ಬುದ್ಧಿಶಕ್ತಿಯ ಅಳತೆಗೋಲಾಗಿದೆ ಎಂದು ಹೇಳುತ್ತಾರೆ. ಬೀಜಗಣಿತ ಅಂದರೆ ಆಲ್ಜಿಬ್ರಾ. ಯೂಕ್ಲಿಡರ ಕ್ಷೇತ್ರಗಣಿತದ ನಿರೂಪಣೆಗಳಲ್ಲಿರುವ ತೊಡಕುಗಳು ಎಂಬ ಗ್ರಂಥ ಉಮರರಿಗೆ ಅಪಾರ ಕೀರ್ತಿಯನ್ನು ತಂದಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವರ ಖ್ಯಾತಿ ಉಳಿದಿರುವುದು ಇವರ ಕವನ ಗುಚ್ಛದಿಂದ. ರುಬಾಯತ್ ಎನ್ನುವುದು ನಾಲ್ಕು ಪಾದಗಳನ್ನುಳ್ಳ, ಪಾದ ಅಂದರೆ ಸಾಲು ಅಂತ, ಸಣ್ಣ ಪದ್ಯ. ಮೂರನೇ ಪಾದವನ್ನು ಬಿಟ್ಟರೆ ಉಳಿದ ಪಾದಗಳ ಅಂತ್ಯಾಕ್ಷರಗಳು ಪ್ರಾಸಬದ್ಧವಾಗಿರುವ ಕವಿತಾ ರಚನೆ. ಈ ರೀತಿಯ ಪದ್ಯಗಳನ್ನು ಪರ್ಷಿಯಾದಲ್ಲಿ ಜಾರಿಗೆ ತಂದವರು Sheikh Abul Sayyid bin Abul Khair ಎನ್ನುವ ಸೂಫಿ. ಈ ರಚನೆ ಸೂಕ್ಷ್ಮ ರೀತಿಯ ಭಾವಪ್ರಕಾಶಕ್ಕೆ ಅನುಕೂಲ ಎಂಬುದನ್ನು ಅರಿತ ಉಮರ್ ಅದನ್ನೇ ತಮ್ಮ ಮಾಧ್ಯಮವನ್ನಾಗಿ ಬಳಸಿಕೊಂಡರು. ರುಬಾಯತ್ ಎನ್ನುವುದು ಖ್ಯಾತಿ ಪಡೆಯಲು ಭಾವಸಂಪನ್ನರಾದ ಉಮರರೇ ಕಾರಣ. ರುಬಾಯತ್ ಆಗಬೇಕು, ಎಲ್ಲ ಕಡೆ ರುಬಾಯುತ್ ಅಂತ ಪ್ರಿಂಟ್ ಆಗಿದೆ. ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ AJ ಆರ್ಬರಿ ಅವರು ಸಂಶೋಧಿಸಿ ಸಂಪಾದಿಸಿದ ಉಮರ್ ಖಯ್ಯಾಮ್ ಕೃತಿಗಳಲ್ಲಿ ಮೊದಲ ಸಂಸ್ಕರಣದಲ್ಲಿ 172 ಪದ್ಯಗಳು, ಎರಡನೆಯ ಸಂಸ್ಕರಣದಲ್ಲಿ 252 ಪದ್ಯಗಳು ಇವೆ. ರುಬಾಯತ್ಗಳಲ್ಲಿ ದೇವರು, ಜಗತ್ತು, ಸಂಸಾರ, ಬಂಧನ, ಮುಕ್ತಿ, ಸೃಷ್ಟಿ, ಸ್ಥಿತಿ, ಲಯ, ಜಗಳ, ಸ್ನೇಹ, ಪ್ರೇಮ, ಕೋಪ, ಹೆಂಡ, ಹೆಂಡದಂಗಡಿ, ಸೂರ್ಯೋದಯ, ಕತ್ತಲು ಇತ್ಯಾದಿ ಅನೇಕ ವಿಚಾರಗಳು ಕಂಡುಬರುತ್ತವೆ. ಯಾವ ಪಂಥಕ್ಕೂ ನಿರ್ದಿಷ್ಟವಾಗಿ ಸೇರಿಸಲಾಗದ ಇವರ ಕವನಗಳಲ್ಲಿ ಅತ್ಯಮೂಲ್ಯವಾದ ಅನುಭವ ಸಿದ್ಧಾಂತ ಕಾಣುತ್ತದೆ. ಆತ್ಮಪ್ರತ್ಯಾನುಭವದಿಂದ ಚೋದಿತವಾದ ಉಮರ್ ಖಯ್ಯಾಮರ ಕವನಗಳು ಲೋಕದ ಅನುಭವವನ್ನೇ ಹೆಚ್ಚಿಸಿವೆ ಎಂದರೆ ತಪ್ಪಾಗಲಾರದು. ಸೂಫಿ ಅನುಭಾವಿಗಳ ಜಾಡಿನಲ್ಲೇ ನಡೆಯುತ್ತಾ ಅವರು ಹಾಡಿದ್ದೂ ಉಂಟು. ಮದ್ಯ, ಬಟ್ಟಲು, ಅರವಟ್ಟಿಗೆ ಮುಂತಾದ ಪ್ರತಿಮೆಗಳನ್ನು ಉಪಯೋಗಿಸಿದ್ದು ಉಂಟು. ಪ್ರತಿಮೆಗಳು ಇವು ನಿಜವಾಗಿ ಮದ್ಯ ಅಂದರೆ ಮದ್ಯ ಅಲ್ಲ, ಬಟ್ಟಲು ಅಂದರೆ ಬಟ್ಟಲು ಅಲ್ಲ ಅಂತ ಹೇಳ್ತಾರೆ ನೋಡಿ. ಮದ್ಯವೆಂದರೆ ಭಗವಂತನ ಉಪಾಸನೆಯಿಂದ ಲಭ್ಯವಾಗುವ ಆನಂದ, ಬಟ್ಟಲು ಎಂದರೆ ಮಾನವನ ಹೃದಯ, ಅರವಟ್ಟಿಗೆ ಎಂದರೆ ಭಕ್ತರ ಗುಂಪು, ಪ್ರಿಯತಮ ಎಂದರೆ ಬುದ್ಧಿ, ಗಂಧರ್ವ ಎಂದರೆ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡವರು. ಹೀಗೆ ಇನ್ನೂ ಅನೇಕವು ಸೂಫಿಗಳ ಮಾತು. ಇವುಗಳ ಹಿಂದೆ ಅಡಗಿದೆ ಉಮರ್ ಖಯ್ಯಾಮರ ಅಂತರಂಗ, ಆತ್ಮದರ್ಶನ ಮತ್ತು ಜೀವನದ ಆಕಾಂಕ್ಷೆ. ಸಾಮಾನ್ಯವಾಗಿ ಶಿಶುನಾಳ ಶರೀಫ್ ಅವರ ಜೀವನ ಚರಿತ್ರೆಯಲ್ಲೂ ಈ ಥರದ್ದೊಂದು ಬರುತ್ತೆ. ಗುರು ಗೋವಿಂದ ಭಟ್ರು ಸಾಯಂಕಾಲ ಆಯಿತು ಅಂದರೆ ಹೆಂಡ ಕುಡಿಯೋದು, ಹೆಂಡ ಸಿಗಲಿಲ್ಲ ಅಂತ ಹೆಂಡ ತರಿಸ್ತಾರೆ.
ಅಲ್ಲಿ ಗುರುಗಳಿಗೆ ಗೊತ್ತಾಗೋಗುತ್ತೆ, ಗೋವಿಂದ ಭಟ್ರು ಬ್ರಾಹ್ಮಣರಲ್ವಾ, ಬ್ರಾಹ್ಮಣ ಗುರುಗಳು ಕರೆಸ್ತಾರೆ ಇವರನ್ನು. ಒಂದು ರಬ್ಬರ್ ಥರದ ಚೀಲ, ರಬ್ಬರಲ್ಲ ಚರ್ಮದ ಚೀಲದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ ಹೆಂಡನ. ಇಲ್ಲ, ಇದು ಆಕಳ ಹಾಲು, ಆಕಳು ಅಂದರೆ ಹಸು, ನೋಡಿ ಬೇಕಾರೆ ಅಂತ ಕೈಗೆ ಬಗ್ಗಿಸಿದಾಗ ಗುರುಗಳೇ ಕುಡಿತಾರೆ, ಹೌದು ಆಕಳ ಹಾಲು ತುಂಬ ರುಚಿಯಾಗಿದೆ ಅಂತ. ಆಮೇಲೆ ಅಲ್ಲಿರೋರಿಗೆಲ್ಲ ಬಗ್ಗಿಸ್ತಾರೆ ಆಕಳ ಹಾಲು. ಇದು ಪವಾಡ ತಾನೇ. ಪವಾಡ ಅಂತಂದರೆ ನಮ್ಮಂಥವ್ರಿಗೆ ಅದು ಪವಾಡ. ಇಂಥದ್ದೆಲ್ಲ. ಹೀಗಾಗಿ ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾರೆ, ಇಸ್ಲಾಂ ಧರ್ಮ ಅಂದರೆ ಮುಸ್ಲಿಮರು ಅಂತ ಮಾತ್ರ ಅಲ್ಲ, ಸೂಫಿ ಸಂತರು ಅಂತ ಹೇಳಿ ಭಾರತೀಯ ತತ್ವಶಾಸ್ತ್ರದ ಪ್ರಕಾರವೇ ಅದಕ್ಕೆ ತುಂಬ ಹೋಲಿಕೆ ಇರುವಂತಹ ಒಂದು ಪಂಥ ಇತ್ತು ತುಂಬ ಮೊದಲಿಂದ ಅಂತ. ಆಮೇಲೆ ತೇಜಸ್ವಿ ಹೇಳೋದೇನೆಂದರೆ, ಇಸ್ಲಾಂ ಧರ್ಮ ಭಾರತೀಯ ಸಂಸ್ಕೃತಿಯ ಆಳಗಳಲ್ಲಿ ಹುದುಗಿದೆ ಅಂತ. ಈ ರಾಜಕಾರಣಿಗಳು ಬೇಕಂತಕ್ಕೆ ತಂದು ಹಾಕಿ ರಾಜಕೀಯ ಮಾಡಿ ದ್ವೇಷ ಎಬ್ಬಿಸ್ತಾರೆ, ಇಲ್ಲ ಅಂದರೆ ನಮ್ಮ ಧರ್ಮಕ್ಕೆ ತುಂಬ ಹತ್ತಿರ ಅಂತ. ಉಮರ್ ವಿನೋದ ಪ್ರಿಯರಾಗಿದ್ದ ರಸಿಕರು, ಲಜ್ಜಾಹೀನನಾದ ಇಂದ್ರಿಯಾಸಕ್ತರಲ್ಲ, ಲೋಕವ್ಯವಹಾರದಲ್ಲಿಯೇ ಇದ್ದರೂ ಅನಾಸಕ್ತರು, ವಿಶ್ವದ ಎಲ್ಲ ಅಂಶಗಳಲ್ಲೂ ಅಖಂಡವಾಗಿ ಮತ್ತು ಗುಪ್ತವಾಗಿರುವ ತತ್ವವನ್ನು ಅರಸುತ್ತಿದ್ದ ಸಾಧಕರು. ಪ್ರಪಂಚದ ವಿಚಾರದಲ್ಲಿ ಅಭಿಮಾನವನ್ನು ತೋರಿಸುತ್ತಾರೆ, ಅದನ್ನು ಅಪಾರ್ಥ ಮಾಡಿಕೊಂಡವರಲ್ಲಿ ಮರುಕವನ್ನು ತೋರಿಸುತ್ತಾರೆ. ಪ್ರಪಂಚದ ಅನುಭವ ಅವರಿಗೆ ತಿರಸ್ಕೃತವಲ್ಲ, ಅದನ್ನು ಲೋಕಹಿತಕ್ಕಾಗಿ ಸಂಗ್ರಹಿಸುವಲ್ಲಿ ಜನರ ಸುಖ ಸಂತೋಷಗಳಿವೆ, ಮೋಕ್ಷ ಇದರಲ್ಲಿಯೇ ಇದೆ ಎಂಬುದು ಕವಿಯ ಮತ. ಪ್ರಪಂಚಕ್ಕೆ ಮೂಲವಾದ ಪರಾತ್ಪರ ವಸ್ತು ಒಂದಿದೆ ಎನ್ನುವುದರಲ್ಲಿ ನಾಸ್ತಿಕರೆನಿಸಿಕೊಂಡ ಈ ಕವಿಗೆ ಸ್ವಲ್ಪವೂ ಸಂದೇಹವಿರಲಿಲ್ಲ. ಆ ದೇವನನ್ನು ಅರಿಯಲು ಮಾನವ ಗುಣವಾದ ಪ್ರೇಮವೇ ಸಾಧನ ಎಂಬುದರಲ್ಲಿ ಇವರಿಗೆ ಪೂರ್ಣ ವಿಶ್ವಾಸವಿತ್ತು. ಓ ದೇವನೇ, ನನ್ನ ಶಕ್ತಿ ಇದ್ದಷ್ಟು ನಿನ್ನನ್ನು ಅರಿಯಲು ವಿಫಲನಾಗಿದ್ದರೆ ನನ್ನನ್ನು ಕ್ಷಮಿಸು. ಏಕೆಂದರೆ ನಾನು ಹೊಂದಿರತಕ್ಕ ಅಲ್ಪಶಕ್ತಿಯೇ ನಿನ್ನನ್ನು ಅರಿಯಲು ನನ್ನಲ್ಲಿ ಉಳಿದಿರುವ ಏಕೈಕ ಸಾಧನ. ಇದು ಉಮರ್ ಖಯ್ಯಾಮರ ಹೃದಯ ನಿವೇದನೆ. ಈ ಜೀವನ ರಹಸ್ಯಮಯ, ಇದರ ಮೊದಲು ಗೊತ್ತಿಲ್ಲ, ಅಂದರೆ ಆದಿ, ಇದರ ಭವಿಷ್ಯವೂ ಗೊತ್ತಿಲ್ಲ, ಅಂದರೆ ಅಂತ್ಯವೂ ಗೊತ್ತಿಲ್ಲ. ಅದರಿಂದ ಆದ್ಯಂತರಹಿತ, ಆದಿಯೂ ಇಲ್ಲ ಅಂತ್ಯವೂ ಇಲ್ಲ, ಇದು ನಮ್ಮ ವೇದಾಂತದ ಭಾಷೆ. ಈ ಎರಡೂ ಗೊತ್ತಿರದ ಅಂಕಗಳ ಮಧ್ಯೆ ನಾನು ಇರುವುದಾದರೂ ಎರಡೇ ದಿನ, ಇದ್ದಾಗ ಮಾಡಬಹುದಾದರೂ ಏನು? ಇದು ಉಮರ್ ಖಯ್ಯಾಮರ ಪ್ರಶ್ನೆ. ಇದನ್ನು ಅವರೇ ಉತ್ತರಿಸುತ್ತಾರೆ. ಕುಡಿ, ಕುಡಿದು ಸತ್ತರೆ ನೀನಿತ್ತ ಬರಲಾರೆ. ಈ ಕುಡಿಯುವ ಅರ್ಥವಾದರೂ ಏನು? ಭಗವಂತನೆಂಬ ಮಧುವನ್ನು ಕುಡಿದವ ಅಮರನಲ್ಲವೇ? ಹಿಂದಿರುಗಿ ಹೇಗೆ ಬರಬಲ್ಲ?
ಉಮರರ ಮಾತು ಹೀಗೆ, ಅರ್ಥ ಹೀಗೆ. ಉಮರ್ ಖಯ್ಯಾಮರ ರುಬಾಯತ್ಗಳು ನಾನಾ ಭಾಷೆಗಳಲ್ಲಿ ಅನುವಾದಗೊಂಡಿವೆ. ಇಂಗ್ಲೀಷ್, ಫ್ರೆಂಚ್, ಜರ್ಮನ್, ರಷ್ಯಾ ಮತ್ತಿತರ ಯುರೋಪಿನ ಭಾಷೆಗಳಲ್ಲಿ, ಸಂಸ್ಕೃತ, ಮರಾಠಿ, ತೆಲುಗು ಮತ್ತು ಕನ್ನಡ ಮೊದಲಾದ ಭಾರತೀಯ ಭಾಷೆಗಳಲ್ಲಿ ಉಮರ್ ಖಯ್ಯಾಮರ ಅಮರವಾಣಿ ಕೇಳಿಬರುತ್ತಿವೆ. ಕನ್ನಡದಲ್ಲಿ DVGಯವರ ಉಮರನ ಹೊಸಗೆಯ ಖ್ಯಾತ ಅನುವಾದ ತುಂಬ ಜನ ಮಾಡಿದ್ದಾರೆ, ಆದರೆ DVGಯವರದ್ದು ಭಾಳ ಪ್ರಸಿದ್ಧವಾದದ್ದು. ಅದರ ಒಂದಷ್ಟು ಸಾಲುಗಳನ್ನು ಇಲ್ಲಿ ಹಾಕ್ತಾ ಇದ್ದಾರೆ. ಪಾರಸಿಕ ಹೃದಯ ಸಾಗರದ ಆಣಿಮುತ್ತುಗಳನ್ನು ಉಮರನ್ ಇಳಿದು ಎತ್ತಿ ತರಲ್ ಅದರಿಂದ ಸರವನ್ ಫಿಟ್ಸೆರಲ್ಡನ್ ಅಂತ ಒಬ್ಬ ಇಂಗ್ಲೀಷ್ ಮನುಷ್ಯ ಕೋದನ್ ಆಂಗ್ಲ ರೇಷ್ಮೆ ಅಂದರೆ ಇಂಗ್ಲೀಷ್ಗೆ ಅನುವಾದ ಮಾಡ್ದ. ಅದರ ಮಾಟವಿದು ಕನ್ನಡದ ನುಡಿಬೆಣ್ಣಿನ ಹೊಸಗೆಯ. ಅವನು ಅಲ್ಲಿಂದ ಇಂಗ್ಲೀಷಿಗೆ ಮಾಡ್ದ, ಅದನ್ನು ನಾನು ಕನ್ನಡಕ್ಕೆ ಮಾಡ್ತೀನಿ ಅಂತ ಹೇಳ್ತಾ ಇರೋ ರೀತಿ DVG ಹಳಗನ್ನಡ ಬಳಸ್ತಾರೆ. ಇದು DVG ಅವರು ಉಮರನ ಹೊಸಗೆಯನ್ನು ಕನ್ನಡಕ್ಕೆ ತಂದ ಪರಿ. ಅದರಲ್ಲಿ ಒಂದಷ್ಟನ್ನು ಅಲ್ಲಿ ಇಲ್ಲಿ ಚಿಂದಿ ಆಯ್ದು ಇಲ್ಲಿ ಇಟ್ಟಿದ್ದೀನಿ ಅಂತ ಬರೆದವ್ರು ಹೇಳ್ತಾರೆ. ಆಮೇಲೆ ಅವ್ರ ಹೆಸರಿದೆ ಹೇಳ್ತೀನಿ. ನಮ್ಮ ಸೃಷ್ಟಿಗೆ ಜೇಡಿ ಮಣ್ಣು ಕಲಸಿದ ದಿನವೇ ನಮ್ಮಿಂದ ಏನಹುದು ಎಂದು ದೇವನರಿತಿರ್ದನ್. ಅವನ ಆಣತಿಯ ನುಡಿದು ನಾಮೇನು ಗೇಯಲಹುದು, ಇಂತಿರಲು ನಮಗೆ ನರಕದ ಸುಡಿತ ಸರಿಯೇ ಅಲ್ಲ. ದೇವರು ಜೇಡಿ ಮಣ್ಣು ಕಲಿಸ್ದಾಗಲೇ ಇವನ ಯೋಗ್ಯತೆ ಏನು ಅಂತ ದೇವ್ರಿಗೆ ಗೊತ್ತಿರುತ್ತೆ, ಅದಕ್ಕೆ ತಕ್ಕಂತೆ ಮಾಡ್ತಾನೆ. ಅಂತಾರಲ್ಲಿ ನಾವು ತಪ್ಪು ಮಾಡಿದೆ ಅಂತ ನರಕಕ್ಕೆ ಹೋಗಿ ನಮ್ಮನ್ನು ಸುಡ್ತೀನಿ ಅಂತಾನಲ್ಲ, ಸರಿನಾ ಅದು? ಅವನೇ ತಾನೇ ಮಾಡಿದ್ದು ಬೊಂಬೆನ ಜೇಡಿ ಮಣ್ಣಿಂದ ಅಂತ. ಈ ಪುರಾತನ ಜೀರ್ಣ ಧರ್ಮಶಾಲೆಯೊಳ ಮಮ ಇರುಳು ಪಗಲುಗಳೆಂಬ ಬಾಗಿಲೆರಡರಲ್ಲಿ ಸುಲ್ತಾನರೇಸು ಜನರ ಅಟ್ಟಹಾಸದಿ ಪೊಕ್ಕು ಒಂದೆರಡು ತಾಸಿದ್ದು ನಿಲ್ಲದೆ ತೆರಳಿದರು. ನೋಡಿ, ಅವನ ಧರ್ಮಕ್ಕೆ ತಕ್ಕಂತೆ ಹೇಳ್ತಾನೆ. ಎಷ್ಟೊಂದು ಜನ ಸುಲ್ತಾನರು ಬಂದರು, ಸ್ವಲ್ಪ ದಿವಸ ಇದ್ದರು, ಹೋದರು. ಎಷ್ಟು ಜನ ರಾಜ್ಯ ಆಕ್ರಮಿಸ್ಕೊಳ್ತಾರೆ, ಆಳ್ತಾರೆ, ಸಾಯ್ತಾರೆ. ಆದ್ದರಿಂದ ಇರುಳು ಹಗಲು ಅನ್ನೋ ಎರಡು ಬಾಗಿಲು ಇದಕ್ಕೆ. ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಓ ದೇವ ನೀನರಿವೇ ನಿನ್ನ ನಾನು ಅರಸುತ್ತಾ ಪಟ್ಟೆಲ್ಲ ಪಾಡುಗಳನ್ನು ಆದನಿತು ಪಟ್ಟೆನ್. ಆದಷ್ಟು ನಾನು ಕಷ್ಟಪಟ್ಟಿದ್ದೀನಿ ನಿನ್ನನ್ನು ಹುಡ್ಕೋಕ್ಕೆ. ಎನಗೆ ಬಂದ ಅರಿವಿನ ಕೊರೆಯ ನೀ ಮರೆತು ಬಿಡು, ನಾನರಿದವನೆಂದು ಕನಿಕರಿಸಿ ನೋಡು. ನಾ ಪ್ರಯತ್ನ ಪಟ್ಟಿದ್ದೇನಲ್ಲ ಅದನ್ನು ಗಮನಿಸು, ನಾನು ಎಡವಿದ್ದೇನಲ್ಲ ಅದನ್ನು ಬಿಟ್ಬಿಡು. ಮ್ಯಾಥ್ಸಲ್ಲಿ ಪೂರ್ತಿ ಮ್ಯಾಥ್ಸು ಪ್ರಾಬ್ಲಮ್ ಫಾರ್ಮುಲಾ ಸಾಲ್ವ್ ಮಾಡದೆ ಹೋದರೂ ಒಂದು ಮೂರೋ ನಾಲ್ಕು ಮೆಟ್ಲು ಮಾಡಿರ್ತಾರಲ್ಲ, ಅದಕ್ಕೂ ನಂಬರ್ ಕೊಡ್ತಾರೆ. ಕೊನೆ ರಿಸಲ್ಟ್ ತಪ್ಪು ಬಂದಿರುತ್ತೆ, ರಿಸಲ್ಟ್ ಸರಿ ಇರಲ್ಲ. ಆ ಥರ ಅಲ್ಲ, ಮ್ಯಾಥ್ಸ್ ಎಕ್ಸಾಮಿನೇಷನಲ್ಲೇ ಮಾಡ್ತಾರೆ. ದೇವರೇ ನೀನು ಮಾಡೋಕ್ಕಾಗಲ್ವೇ? ಈ ಕಾಲದಲ್ಲಿ ಬಹಳ ಗೆಳೆಯರ ಬಯಸದಿರು, ಲೋಕಜನರನ್ನು ಕೊಂಚ ದೂರದಲ್ಲಿರಿಸು.
ಆಪ್ತನೆನಿಸಿದನ ಮತಿನೇತ್ರವನ್ನು ನೀನು ತೆರೆಯೇ ಶತ್ರು ಅವನಾದಾನು ಬೆಳಕ ಸಹಿಸದೆ. ಇವನೇನೋ ನಂಗೆ ತುಂಬ ಬೇಕಾದವನು ಅಂತ ಹೇಳಿ ಅವನ ಬುದ್ಧಿ ಎನ್ನುವ ಕಣ್ಣನ್ನು ನೀನೇನಾದ್ರು ತೆರೆದು ಬಿಟ್ರೆ ಆ ಬೆಳಕನ್ನು ಸಹಿಸ್ತಲೇ ಅವನು ನಿನಗೆ ಶತ್ರು ಆಗ್ಬಿಡ್ತಾನೆ. ಆದ್ದರಿಂದ ಜನರಿಂದ ದೂರ ಇರು, ನಿರ್ಮಿತ್ರನಿರು ನೀನು. ಇದು ಇದ್ರಲ್ಲಿ ಬರುತ್ತೆ ನೋಡಿ DVಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ. ಸೊ ಇದನ್ನು ಅನುವಾದ ಮಾಡಿದ ಮೇಲೆ ಇದರಿಂದ ಅವರು ತುಂಬ ಪ್ರಭಾವಿತರಾಗಿದ್ದಾರೆ ಅನ್ನಿಸ್ತು ನನಗೆ. ಮಂಕುತಿಮ್ಮನ ಕಗ್ಗದ ಅನೇಕ ಸಾಲುಗಳು ಇದೇ ಥರ ಇವೆ. ಜೀವನದ ಸೊದೆಯ ಸವಿಯಲ್ಕಿರುವುದು ಈ ನಿಮಿಷ. ಸೊದೆ ಅಂದರೆ ಅಮೃತ, ಸುಧಾ ಅಮೃತ. ಕರೆಯುವುದು ಇನ್ನೊಂದು ನಿಮಿಷದಲ್ಲಿ ಸುಡುಗಾಡು. ಜೀವನದ ಅಮೃತ ಸ್ವಲ್ಪ ಹೊತ್ತೇ ನಮಗೆ ಸಿಗೋದು. ರವಿ ಶಶಿಗಳು ಓಡುತ್ತಿಹರೆಲ್ಲ ಶೂನ್ಯೋದಯಕ್ಕೆ, ಶೂನ್ಯ ಹುಟ್ಟುತ್ತಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅವರೆಲ್ಲ, ಪಶ್ಚಿಮಕ್ಕೆ ಸೂರ್ಯ ಮುಳುಗೋದು. ಸಾಗುತಿಹರ ಕಟ ಬಾ ಸೊದೆಯ ನುಣುವ ಬೇಗ. ಅದರಿಂದ ಅಮೃತ ಕುಡಿದು ಮಾಡೋಣ, ಬೇಗ ಬಾ ಬೇಗ ಬಾ ಅಂತ ಕರೀತಾರೆ. ಯಾತನೆಯ ತಿದಿಯೊಳಗೆ ಬಿದ್ದಿರುವನು, ಹಠಾತ್ತನೆ ಸುಟ್ಟು ಹೋಗಿರುವನು. ಅವನ ಬದುಕಿನ ಗುಡಾರದ ಹಗ್ಗಗಳನ್ನು ವಿಧಿಯ ಅಲಗು ಕತ್ತರಿಸುವುದು. ಚಾಕುವಿನ ಕತ್ತರಿಸ್ತಾ ಇದ್ದಾರೆ, ಅವನು ಗುಡಾರ ಹಾಕೊಂಡಿದ್ದಾರೆ ಅದನ್ನು. ಆಸೆಗಳ ದಲ್ಲಾಳಿಯು ಅವನನ್ನು ಕಾಸಿಲ್ಲದೆ ಮಾರಿರುವನು. ಅದರಿಂದ ದುಡ್ಡುಗೋಸ್ಕರ ಅವನನ್ನು ಮಾರಿಬಿಟ್ಟಿದ್ದಾರೆ. ಅದರಿಂದ ಹೆಚ್ಚು ಕಾಲ ಇಲ್ಲ ನಮಗೆ, ಸುಖ ಪಟ್ಬಿಡೋಣ, ಬೇಗ ಬಾ ಅಂದರೆ ಭಗವಂತನನ್ನು ಸ್ಮರಣೆ ಮಾಡಿ ನಮ್ಮ ಹೃದಯದ ಬಟ್ಟಲನ್ನು ತುಂಬಿಕೊಳ್ಳೋಣ ಅಂತ ತಾನೇ ಅರ್ಥ ಆಗಬೇಕು. ಹಿಂದೊಂದು ಬಾಗಿಲು, ಆ ಬೀಗಕ್ಕೆ ಕೈ ಇಲ್ಲ, ಬೀಗದ ಕೈ ಇಲ್ಲ ಅಂತ. ಮುಂದೆ ತೆರೆ, ಪರದೆ ಹಾಕಿದ್ದಾರೆ, ಅದನ್ನೆತ್ತಿ ನೋಡಲ್ಲ ಅಳವಲ್ಲ, ಅದನ್ನು ಎತ್ತಿ ನೋಡಾಗಿಲ್ಲ ನಾವು. ಈ ಎಡೆಯೊಳ್ಳು ಒಂದೆರಡು ದಿನ ನೀನು ನಾನೆಂದು ಹರಟುವೆವು, ಬಳಿಕಿಲ್ಲ ನೀನು ನಾನುಗಳು. ಶಿವರುದ್ರಪ್ಪನವ್ರ ಹಣತೆ ಪದ್ಯ ಜ್ಞಾಪಕಕ್ಕೆ ಬರುತ್ತೆ. ಹಿಂದ್ಗಡೆ ಬಾಗಿಲಿದೆ, ಬೀಗದ ಕೈಲ ತೆಗೆಯೋಣ ಅಂದರೆ ಮುಂದ್ಗಡೆ ಪರದೆ ಹಾಕಿದರೆ ಅದನ್ನು ಎತ್ತಿ ನೋಡಾಗಿಲ್ಲ. ಮುಂದ್ಗಡೆ ಪರದೆ ಭವಿಷ್ಯ, ಹಿಂದ್ಗಡೆ ಭೂತ. ಮಧ್ಯದಲ್ಲಿ ನಾನು ನೀನು ಅಂತ ಹರಟೋಣ ಸ್ವಲ್ಪ ದಿವಸ, ಅಷ್ಟೇ ತಾನೇ ಅಂತ ಹೇಳಿ ಇದು ಕೂಡ ಇನ್ನೊಂದೇನೋ ಹೇಳಿ ಶಿವರುದ್ರಪ್ಪನವರು, ಹಣತೆ ಆರುವವರೆಗೆ ನನ್ನ ಮಕ್ಕ ನೀನು, ನಿನ್ನ ಮಕ್ಕ ನಾನು ನೋಡಬಹುದು ಎಂಬ ಒಂದೇ ಕಾರಣದಿಂದ ಹಣತೆ ಹಚ್ಚುತ್ತೇನೆ ನಾನು, ಅದು ಆರಿದ ಮೇಲೆ ನಾನು ಯಾರೋ ನೀನು ಯಾರೋ ಅಂತಾರೆ. ಯಾವ ಪಾಟಿ ಹೋಲಿಕೆ ಕಂಡು ಬರುತ್ತೆ ಈ ಆಧ್ಯಾತ್ಮದ ಬಗ್ಗೆ ಬರೆಯೋರು ಎಲ್ಲ ಸಾಲುಗಳು ಅಂತ. ಏಳೆನ್ನ ಮನದನ್ನೇ ನೋಡು ಪೊಳ್ತಾರೆ, ಪೊಳ್ತಾರೆ ಅಂತಂದರೆ ಸೂರ್ಯ, ಹೊತ್ತಾರೆ ಅಂತಾರೆ ಅದನ್ನು ಹಳ್ಳಿಗಳಲ್ಲಿ, ಹೊತ್ತಾರೆ ಆಯಿತು, ಹೊತ್ತಾರೆ ಬೆಳಗಾಯಿತು. ಬಂದು ನಿಶೆಯ ಬೋಗುಣಿಯೊಳಗೆ, ನಿಶೆ ಅಂದರೆ ರಾತ್ರಿ, ನಿಶೆಯ ಬೋಗುಣಿ, ಬೋಗುಣಿ ಅಂದರೆ ಪಾತ್ರೆ, ಬೋಗುಣಿಯೊಳಗೆ ಹೊಂಬುಗುರಿಯ ನೆಸೆದು, ಬುಗುರಿ ಚಿನ್ನದ ಬಣ್ಣದ ಬುಗುರಿನ ಆಟಾಡಿಸುತ್ತಾನೆ, ಬುಗುರಿನ ಆಟಾಡಿಸುತ್ತಾನೆ, ಎಸೆದು ತಾರೆಯರ ತಾರೆಯ ಅರಳುಗಂಗಳನ್ನು ಹಿಂದೆ ಚೆಲ್ಲಾಡಿ ಅಂತ. ನಕ್ಷತ್ರ ಒಳ್ಳೆ ಹೂವಿನ ಥರ ಕಾಣುತ್ತಲ್ಲ, ಅರಳು ಅಂದರೆ ಹೂವು, ಅದನ್ನು ಮಾತ್ರ ಇಲ್ಲೇ ಬಿಟ್ಬಿಟ್ಟಿದ್ದಾನೆ. ನಿದ್ದೆ ಸಾಕಿನ್ನೀಗ ಮುದ್ದೊಣಗಿ ಬಾರ, ರಾತ್ರಿ ಕಳೆದು ಹಗಲಾಯಿತು ಅನ್ನೋದನ್ನು ಹೇಳ್ತಾ ಇರುವ ಕಾವ್ಯಾತ್ಮಕ ರೀತಿ ಎಷ್ಟು ಚೆನ್ನಾಗಿದೆ ಅಲ್ಲ. ಆದ್ದರಿಂದ ನಿದ್ದೆ ಸಾಕು ಬಾ. ಈಗ ಸೂರ್ಯ ಏನು ಮಾಡ್ದ, ಚಂದ್ರ ಏನು ಮಾಡ್ದ, ತಾರೆಗಳೇನಾದವು ಎಲ್ಲ ಹೇಳಾಯಿತು. ಅದರಿಂದ ಸಾಕು, ನಿದ್ದೆ ಮಾಡಬೇಡ. ಒಂದು ದಿನ ಸಂಜೆ ನಾಂ ಚೌಕದೊಳಿರಲು ಕುಂಬರನು ಗುದ್ದುತ್ತಿದ್ದನು ಹಸಿಯ ಮಣ್ಣ. ಕುಂಬಾರಂಗೆ ಇನ್ನೇನು ಕೆಲಸ, ಹಸಿ ಮಣ್ಣು ತೊಗೊಂಡು ಚೆನ್ನಾಗಿ ಗುದ್ದಿ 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 ಮೆತ್ತ ಮಾಡ್ತಿದ್ದ. ನಾಲಗೆಯನ್ನು ಅದುಮಿಸಿಕೊಳ್ಳುತ್ತಾ ಎಂದಿತು ಆ ಮುದ್ದೆ. ಆ ಮಣ್ಣಿಗೂ ಬಾಯಿದೆ, ಅದು ಮಾತಾಡುತ್ತೆ. ಅದು ನಾಲ್ಗೆನ ಅದುಮಿಡ್ಕೊಂಡು ಮಾತಾಡುತ್ತೆ. ನಾನಿರ್ದೆ ನಿನ್ನ ಒಲೆ ಮೆಲ್ಲನೆ ಮುಟ್ಟಣ್ಣ, ನಾನು ನಿನ್ನ ಥರನೇ ಇದ್ದೆ, ಚೆನ್ನಾಗಿದ್ದೆ ಒಂದು ಕಾಲದಲ್ಲಿ, ಅದರಿಂದ ಮೆಲ್ಲಗೆ ತುಳಿ ನನ್ನ ಅಂತ ಮಣ್ಣು ಮಾತಾಡ್ಬಿಟ್ಟು ಮನುಷ್ಯನಿಗೆ ಹೇಳುತ್ತೆ, ಹೀಗಿದ್ದಿದ್ದು ಹಾಗಾಗತ್ತೆ, ಹಾಗಿದ್ದಿದ್ದು ಹೀಗಾಗತ್ತೆ, ಅದರಿಂದ ಜೋರಾಗಿ ತುಳಿಬೇಡ ಅಂತ. ಇಲ್ಲಿ ವಾಸ್ತವವಾಗಿ ಜೋರಾಗಿ ತುಳಿಬೇಕು, ಇಲ್ಲದೇ ಮಣ್ಣು ಮೆತ್ತಗಾಗಲ್ಲ ಅಲ್ವೇ, ಅದು ನಿಯಮ. ಆದರೆ ಅದನ್ನು ಆಧ್ಯಾತ್ಮಕ್ಕೆ ತಿರುಗಿಸ್ಕೊಂಬಿಟ್ಟು ಹೀಗೆ ಅಂಥೇಳಿ ಒಂದು ಯಾರೋ ಒಬ್ಬರು ಬರೆದ ಪ್ರಬಂಧದಲ್ಲಿ ನಿನ್ನ ಹಾಗಿದ್ದೋನೇ ನಾನೂ, ನನ್ನ ಹಾಗಾಗೋನೇ ನೀನೂ ಅಂಥೇಳಿ ಒಬ್ಬರು ಪ್ರಬಂಧಕಾರರಿದ್ದರು. ಅವ್ರ ಹೆಸರು ಈ ಕ್ಷಣಕ್ಕೆ ನೆನಪು ಬರ್ತಾಯಿಲ್ಲ, ದಾವಣಗೆರೆಯವರವರು. ಅವ್ರು ತುಂಬ ಚೆನ್ನಾಗಿ ಅದನ್ನು ಬರೆದಿದ್ದರು. ಯಾವಾಗಲೂ ಅಷ್ಟೇ ಬದಲಾವಣೆ ಆಗುತ್ತೆ, ಚಕ್ರ ತಿರುಗುತ್ತೆ, ಹೀಗಿದ್ದವ್ರು ಹಾಗಾಗ್ತಾರೆ, ಹಾಗಿದ್ದವ್ರು ಹೀಗಾಗ್ತಾರೆ, ಅದರಿಂದ ಮೆಲ್ಲಗೆ ಮಾಡು. ಆಹಾ ಕುಂದು ಇನಿಸಿಲ್ಲವೆಂದು ನೀ ಬಾರ, ಒಂಚೂರು ಏನು ಕುಂದು ಕೊರತೆ ಇಲ್ಲ ಅಂತ ಬಾ ನೀನು. ಆಗಸದಿ ಕಂದು ಒಡೆದಿಂದು ಪುಟ್ಟುತಿಹಂ, ಇಂದು ಅಂದರೆ ಚಂದ್ರ, ಆಗಸದಿ ಕುಂದು ಒಡೆದು, ಚಂದ್ರ ಸಣ್ಣ ಆಗ್ಬಿಟ್ಟಿದ್ದಾನೆ, ಹುಣ್ಣಿಮೆ ಚಂದ್ರ ಅಲ್ಲ, ಕುಂದಾಗಿದೆ ಅವನಿಗೆ, ಅವನು ಹುಟ್ಟುತ್ತಾ ಇದ್ದಾನೆ. ಇನ್ನೇಸು ದಿನವೆನ್ನ ಕಾಣ್ಬನವನೀ ವನದಿ, ಅವನು ಇನ್ನೆಷ್ಟು ದಿವಸ ನೋಡ್ತಾನೆ ನನ್ನನ್ನು ಈ ಉದ್ಯಾನವನದಲ್ಲಿ. ಬೇಗನೆ ನಾನು ಅವನಿಂದ ಮರೆಯಾಗಿ ಪೋಪೆ, ನಾನು ಹೊರಟೋಗ್ತೀನಿ, ನಾನು ಸತ್ತೋಗ್ಬಿಡ್ತೀನಿ. ಆದ್ದರಿಂದ ಆಗಳೆನ್ನ ಸಮಾಧಿ ಎಡೆಗೈದಿ ಮೆಲುಮೆಲನೆ ನುಂಚರದಿನ್ ಒಲವಿನ ಪಾಡುಗಳ ಪಾಡಿ, ನುಣ್ ಪ್ಲಸ್ ಸರ ನುಂಚರ ಆದಿಸಂಧಿ ಇಂಪಾದ ಹಾಡು ಅಂತ ಹಾಡುಗಳು ಹಾಡಿ ಮಧುರಸವನು ಅದರದ ಮೇಲೆ ಅತಿಶಯದಿ ನೀಮ್ ಸೂಸಿ, ಅದರ ಅಂದರೆ ತುಟಿ, ಮಧುರಸ ಬಟ್ಲಲ್ಲಿರೋದೇ ಮಧು, ಅದೇನು ಅಂತ ಹೇಳ್ತಾ ಇದ್ವಿ ನಾವಾಗಲೇ, ಭಗವಂತನ ಒಲುಮೆ, ಬಟ್ಲು ಅಂದರೆ ಹೃದಯ. ಬೋರಲ್ಲಿದು ಮಧುವಿದ್ದ ಒಬ್ಬನು ದಯೆ, ಯಾವನೋ ಒಬ್ಬ ಎತ್ತಾಕ್ಬಿಡ್ತಾನೆ ಬಟ್ಲನ್ನ, ಅದನ್ನ ಬೋರಲಾಗಿ ಬಿದ್ದೋಗ್ಬಿಡುತ್ತೆ. ಆದ್ದರಿಂದ ಬಾ ಬೇಗ ಅಂತ. ಸಾಮಾನ್ಯವಾಗಿ ಉಮರನ ಹೊಸಗೆಯನ್ನು ಓದುವಾಗ ಪ್ರಿಯಕರ ಪ್ರಿಯತಮೆಯನ್ನು ಕರೆಯೋ ಥರನೇ ಇರುತ್ತೆ. ಸಾಮಾನ್ಯವಾಗಿ ಹೆಂಡ ಹೆಣ್ಣು, ಕೈಲಿರೋ ಬಟ್ಲಲ್ಲಿರೋದು ಹೆಂಡ, ಪಕ್ಕದಲ್ಲಿರೋಳು ಹೆಣ್ಣು.
ಬಾ ತುಂಬು ಬಟ್ಟಲನು ಅಂತಲೇ ಶುರುವಾಗುತ್ತೆ. DVG ಒಬ್ಬರೇ ಅಲ್ಲ ಅನುವಾದ ಮಾಡಿರೋರು, ತುಂಬ ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ. ಬಾ ತುಂಬು ಬಟ್ಟಲನು, ಬಾ ಸಾಕಿ, ಸಾಕಿ ಅನ್ನೋ ಒಬ್ಳನ್ನು ಅಲ್ಲಿ ಆ ಹುಡುಗಿ ಹೆಸರು ಕೊಟ್ಟಿರೋದು ಉಂಟು. ಅದು ಇಲ್ಲಿ ಇಲ್ಲ. DVG ಅವರದ್ದು ತುಂಬ ಗಂಭೀರವಾದ ಅನುವಾದ, ಮತ್ತು ಆಧ್ಯಾತ್ಮದ ಅರ್ಥವನ್ನೇ ಕೊಡುವಂತಹ ಒಂದು ಹಠ ಕಂಡು ಬರುತ್ತೆ ಇಲ್ಲಿ. ಇನ್ನೊಂದು ಅರ್ಥನೂ ಕೊಡಬಹುದೇನೋ ಅನ್ನುವ ಚಾಯ್ಸ್ನೇ ಕೊಡೋದಿಲ್ಲ DVG. ಆದ್ದರಿಂದ ಎರಡು ಅರ್ಥ ಅದಕ್ಕೆ. ದೇವರು ಹೃದಯ ಎಂದಾಗ ವಿಶಾಲ ಭಾವನೆ ಬರುತ್ತದೆ ಅಂಥೇಳಿ DVಜಿಯವರ ಉಮರನ ಹೊಸಗೆ ಪೂರ್ತಿ ಪ್ರಿಂಟ್ ಆಗಿದೆ, ಬೇಕಾದಷ್ಟು ಸಲ ಪ್ರಿಂಟ್ ಆಗಿದೆ. ಪೂರ್ತಿ ಓದಬೇಕು, ಆದರೆ ಪೂರ್ತಿ ಓದಿ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಸಾಧ್ಯವೇ ಆಗೋದಿಲ್ಲ. ಹೀಗೆ ಉಮ್ಮರನ ಹೊಸಗೆ ಒಬ್ಬ ಸೂಫಿ ಸಂತರು ಬರೆದದ್ದು DVG ಅವ್ರಿಗೆ ಸ್ಫೂರ್ತಿ ಕೊಡುತ್ತೆ ಅನ್ನೋದಾದರೆ, ಶಿವರುದ್ರಪ್ಪನವ್ರ ಹಣತೆ ಅವನ ಕವನಕ್ಕೆ ಎಲ್ಲೋ ಹೋಲಿಕೆ ಕಂಡುಬರುತ್ತೆ ಅನ್ನೋದಾದರೆ, ಮತ್ತು ನಮ್ಮ ಭಾರತೀಯ ಸನಾತನ ಧರ್ಮದ ಏನು ಶಾಸ್ತ್ರಗಳನ್ನು ನಾವು ಹೇಳ್ತೀವಿ ಅನ್ನೋದು ಅದಕ್ಕೆ ಹತ್ತಿರ ಬರುತ್ತೆ ಅನ್ನೋದಾದರೆ, ಈ ಧರ್ಮಗಳ ವಿಭಜನೆಯೇ ಕೃತಕ ಅನ್ನೋದನ್ನು ತೋರಿಸೋದೇ ಎಲ್ಲ ಸಾಧು ಸಂತರ ಮುಖ್ಯವಾದ ಉದ್ದೇಶ. ಉಮರ್ ಖಯ್ಯಾಮ್ ಕವಿಯಾಗಿ ಸಾಹಿತ್ಯದಲ್ಲಿ ಒಂದು ಪ್ರಮುಖವಾದ ಹೆಸರು ಇದೆ ಅವನಿಗೆ, ಅದಕ್ಕಾಗಿ.